ಈ ದಿನ ಬಂಗಾರಪೇಟೆಯ ಕ್ಷೇತ್ರದಿಂದ ನೆತ್ತಿಬೆಲೆ ಹಾಲು ಉತ್ಪಾದಕ ಸಂಘದ ಒಬ್ಬ ಡೆಲಿಗೇಟ್ ಆಗಿ ಬಂಗಾರಪೇಟೆ ಕ್ಷೇತ್ರಕ್ಕೆ SN Narayana ಸ್ವಾಮಿ ಆದ ನಾನು ಸ್ಪರ್ಧೆ ಮಾಡ್ತಾಯಿದ್ದೀನಿ. ನನ್ನೊಟ್ಟಿಗೆ ಮಾಜಿ ಶಾಸಕರು ಹಿರಿಯರಾಗಿರ್ತಕ್ಕಂಥ ಎಂ ನಾರಾಯಣ ಸ್ವಾಮಣ್ಣವರು, DCC ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಗೌಡರು, ಮಾಜಿ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಾರೆಡ್ಡಿ ಅವರು, PLD ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ HK Narayana ಸ್ವಾಮಿ ಅವರು ಮತ್ತು ಚಂದ್ರಕುಮಾರ್ ಆದಿಯಾಗಿ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಪಾರ್ಥ ಅವರು, ಶಂಸುದ್ದೀನ್ ಬಾಬಣ್ಣವರು ಮತ್ತು ಎಲ್ಲ ಮುಖಂಡರು ಕೂಡ ಇಲ್ಲಿದ್ದೀವಿ. ನಾನು ಮತ್ತು ಮಾಲೂರು ಮತ್ತು ಕೋಲಾರ KGF ಭಾಗಶಃ ಕೋಲಾರ ಮಹಿಳಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಂಗಾರಪೇಟೆಯ ಶ್ರೀಮತಿ ಪ್ರತಿಭಾರವರು ಕೂಡ ನಮ್ಮೊಟ್ಟಿಗೆ ಇವತ್ತು ನಾಮಿನೇಷನನ್ನು ಸಲ್ಲಿಕೆ ಮಾಡಿದ್ದಾರೆ. ಹೇಗೆಂದರೆ ಹಿಂದೆ ನಾವು ಆ ಮಹಿಳಾ ಅಭ್ಯರ್ಥಿಯನ್ನಾಗಿ ನಮ್ಮ ಪಕ್ಷದಲ್ಲಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇವತ್ತು ಏನು ಡಿಲಿಮಿಟೇಷನ್ ಆದಮೇಲೆ ಬಂಗಾರಪೇಟೆ, ಮಾಲೂರು, KGF, ಭಾಗಶಃ ಕೋಲಾರ ಅಂದರೆ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ 26 ಮತಗಳು, KGF ಕ್ಷೇತ್ರದಲ್ಲಿ 7 ಮತಗಳು, ಕೋಲಾರ ಕ್ಷೇತ್ರದಲ್ಲಿ 3 ಮತಗಳು, ಮಾಲೂರು ಕ್ಷೇತ್ರದಲ್ಲಿ 20 ಮತಗಳು. ಅಂದರೆ ಒಟ್ಟಾರೆಯಾಗಿ ಇವತ್ತು ನಾವು ಹೆಚ್ಚು ಮತ ಹೊಂದಿರತಕ್ಕಂಥ KGF ಮತ್ತು ಬಂಗಾರಪೇಟೆ ಈ ಭಾಗದಿಂದ ಮಹಿಳಾ ಅಭ್ಯರ್ಥಿಯನ್ನಾಗಿ ಪ್ರತಿಭಾ ಅವರನ್ನು ಕಣಕ್ಕಿಳಿಸಬೇಕು ಅಂತೇಳಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿ ತೀರ್ಮಾನ ಮಾಡಿ ಇವತ್ತು ನಾವು ಮಹಿಳಾ ಅಭ್ಯರ್ಥಿಯನ್ನಾಗಿ ಶ್ರೀಮತಿ ಪ್ರತಿಭಾ ಅವರನ್ನು ಕಣಕ್ಕಿಳಿಸಿದ್ದೇವೆ. ಮತ್ತು ಸಾಮಾನ್ಯ ಕ್ಷೇತ್ರಕ್ಕೆ ನಾನು ಇವರೆಲ್ಲರ ಆಶೀರ್ವಾದದಿಂದ ಸ್ಪರ್ಧೆ ಮಾಡ್ತಿದ್ದೇನೆ. ವಿಶ್ವಾಸ ಇದೆ. ಇವತ್ತೇನು ನಮ್ಮ ಹಾಲು ಉತ್ಪಾದಕಗಳ ಮತಬಾಂಧವರಿದ್ದಾರೆ, ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಆ ವಿಶ್ವಾಸದಲ್ಲಿ ನಾವಿಬ್ಬರು ಎಲ್ಲರ ಹಿರಿಯರ ಆಶೀರ್ವಾದದಿಂದ ಕೂಡ ಗೆಲ್ತೀವಿ ಅನ್ನೋ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಇವತ್ತು ಸ್ಪರ್ಧೆ ಮಾಡ್ತಾ ಇದ್ದೀವಿ.
ಸರ್, ನಿನ್ನೆ ಬಂಗಾರಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಾಮಿನೇಷನ್ ಹಾಕಿದ್ದಾರೆ ಸರ್, ನೀವೆಲ್ಲೂ ಕಾಣಿಸ್ಕೊಂಡಿಲ್ಲ.
ನನಗೆ ಅನಿವಾರ್ಯ ಕಾರಣ ಇತ್ತು, ಅವರು ಕೋಲಾರದಿಂದ ಹಾಕಿದ್ದಾರೆ. ಬಹುಶಃ ನನಗೂ ನಾಮಿನೇಷನ್ ಬರಲಿಕ್ಕೆ ಹೇಳಿದರು, ಅನಿವಾರ್ಯ ಕಾರಣಗಳಿಂದ ನಾನು ಬರೋಕ್ಕಾಗಲಿಲ್ಲ.
ನಿಮ್ಮ ಬೆಂಬಲ ಇರುತ್ತೆ?
ಪಕ್ಷ ಅಂದಮೇಲೆ ಬೆಂಬಲ ಇರಲ್ವಾ? ನಮ್ಮ ಪಕ್ಷದಿಂದ ಹಾಕಿದರೆ ಖಂಡಿತ ಕೂಡ ನನ್ನ ಬೆಂಬಲ ಇದ್ದೇ ಇರುತ್ತೆ. ಕೂಡ ತಯಾರಾಗಿದ್ದೀನಿ.
ಸರ್, ನೀವು ಕೋಚಿಮುಲ್ ಚುನಾವಣೆಗೆ ಸ್ಪರ್ಧಿಸುವ ಸ್ಪಷ್ಟನೆ ಕೊಟ್ಟಿದ್ದಾರೆ ಸರ್. ಕೇವಲ ನಂಜೇಗೌಡ.
ಮತ್ತೆ ಅಲ್ಲಿ ಅದು ನಡೆದಿಲ್ಲ ಅಂತ ಹೇಳಿದ್ರು ಸರ್.
ಸಂತೋಷ. ಈಗ ಹಗರಣ ನಡೆದಿದೆ ಇಲ್ಲ ಅಂತ ಹೇಳ್ತಕ್ಕಂಥವರು ಯಾರು? ತೀರ್ಮಾನ ಯಾರು ಹೇಳಬೇಕು? ಎನ್ಕ್ವೈರಿ ಆಗಿ ಆ ಎನ್ಕ್ವೈರಿ ಸಮಯದಲ್ಲಿ ಯಾವುದು ಕೂಡ ಅಥವಾ ಮುಖಾಮುಖಿಯಾಗಿ ದಾಖಲೆ ಸಮೇತ ಚರ್ಚೆ ಮಾಡಿದಾಗ ಹೇಳ್ಬೋದು ನಾವು ಆಗಿದೆಯಾ ಆಗಿಲ್ಲ ಅಂತ. ಒಂದು ವೇಳೆ ನಾನು ಸ್ವಾಗತ ಮಾಡುವಂಥ ದೊಡ್ಡ ಮನಸ್ಸು ಅವ್ರಿಗಿದ್ದರೆ ನಾನು ಕೂಡ ಅವರನ್ನು ಗೌರವಿಸ್ತೇನೆ.
ಎಲ್ಲ ವಿರೋಧ.
ನೋಡಿ, ಅದು ಅವರವರ ಭಾವಕ್ಕೆ ತಕ್ಕಂಗೆ ಅವ್ರು ಮಾತಾಡ್ಕೋಬೋದು, ತಮಗೆ ಗೊತ್ತಿದೆ, ನಾನು ಅದನ್ನು ಹೇಳೋಕ್ಕೆ ಹೋಗೋದಿಲ್ಲ. ಒಂದು ವೇಳೆ ಅವ್ರು ಇವತ್ತು ನಮ್ಮನ್ನು ಸ್ವಾಗತ ಮಾಡ್ತೀನಿ ಅಂತ ಮಾತು ಹೇಳಿದ್ರೆ ಖಂಡಿತ ಕೂಡ ನಾನು ಅವರನ್ನು ಗೌರವಿಸ್ತೇನೆ. ಮುಂದೆ ಎಲ್ಲ ಫಲಿತಾಂಶಗಳು ಬರಲಿ, ನಂತರ ತಮ್ಮಲ್ಲಿ ನಾನು ಮಾತಾಡ್ತೀನಿ.
ಸರ್, ಈಗ ಕೋಲಾರ ಹಾಲು ಉತ್ಪಾದಕ ಸಂಘಕ್ಕೆ ಕಾಂಗ್ರೆಸ್ಸಲ್ಲಿ ಬಹುತೇಕ ಮೆಂಬರ್ಸ್ ಅವರು ಹಿಂಬಾಲಕರಿಗೆ ಮಾತ್ರನೇ.
ಇವೆಲ್ಲವನ್ನು ಕೂಡ ಗೌರವಾಯುತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ನಮ್ಮ ರಾಜ್ಯಾಧ್ಯಕ್ಷರು ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು, ಉಸ್ತುವಾರಿ ಮಂತ್ರಿ, ಇವೆಲ್ಲ ವಿದ್ಯಮಾನಗಳನ್ನು ಕೂಡ ಅವರು ಗಮನಿಸ್ತಾ ಇದ್ದಾರೆ. ಸೂಕ್ತ ಸಮಯದಲ್ಲಿ ಅವರು ತೀರ್ಮಾನವನ್ನು ತಗೊಳ್ತಾರೆ. ಸೂಕ್ತ.